ಜಾನುವಾರುಗಳ ವಿಷಯ ಪ್ರಸ್ತಾಪ ಮಾಡಿದ್ರಿ ನೀವು.
ಸರಿ.
ಒಬ್ಬ ರಾಜಕಾರಣಿ ಹೇಳೋದನ್ನು ಕೇಳಿದ್ದೀನಿ ನಾನು, ಏನು ರೀ ಅಷ್ಟು ಗೋವು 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 ಅಂತೀರಿ, ಹಂದಿಗೂ ನಾಲ್ಕು ಕಾಲು ಗೋವಿಗೂ ನಾಲ್ಕು ಕಾಲು, ಹಂದಿನೂ ಸಗಣಿ ಹಾಕತ್ತೆ ಗೋವು ಸಗಣಿ ಹಾಕತ್ತೆ, ಎಲ್ಲ ಪ್ರಾಣಿಗಳು ಒಂದೇ.
ಸರಿ.
ನೀವು ಅಂದರೆ ಧಾರ್ಮಿಕ ಕಾರಣಕ್ಕೆ ಕೋಮುವಾದದ ಕಾರಣಕ್ಕೆ ಗೋವು ಗೋವು ಅಂತೀರಿ ಅಂತ.
ಪಾಪ ಅವ್ರನ್ನ ನೋಡಿದರೆ ದಯ ಬರುತ್ತೆ. ಕತ್ತೇನು ಬಲ್ಲದಪ್ಪ ಕರಿಗಡವು, ತಿಪ್ಪೆದಂಟು ತಿಂಬೋದು ಅದರ ಸ್ವಭಾವ ಅಂತ ಒಂದು ಹಾಡಿದೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಹೀಗೆ ಬಹಳ ಜನ ಏನು ತಿಳ್ಕೊಂಡಿದ್ದಾರೆ, ಎಮ್ ಬಿ ಬಿ ಎಸ್ಸು ಆದವನು ಡಾಕ್ಟ್ರೇ, B M S B H S ಆದವನಿಗೂ doctor ಅಂತಾರೆ.
ಹ್ಞೂ
ಆಮೇಲೆ ಊರಲ್ಲಿ ಆರ್ ಎಮ್ ಪಿ ಅಂತ ಒಬ್ಬ ಇರ್ತಾನೆ ಕಂಪೌಂಡ್ರು, ಅವನಿಗೂ ಡಾಕ್ಟ್ರ್ ಅಂತಾರೆ.
ಹೌದು ಹೌದು ಡಾಕ್ಟ್ರ್ ಹೌದು
ಆಮೇಲೆ ಸೂಪರ್ ಸ್ಪೆಷಾಲಿಟಿ ಆದವನಿಗೆ ಡಾಕ್ಟ್ರ್ ಅಂತಾನೆ. ಇವನು ಡಾಕ್ಟ್ರು ಇವನು ಡಾಕ್ಟ್ರ್ ಅಂದ್ರೆ ಆಗುತ್ತಾ? ನಾವು ನೋಡಬೇಕಲ್ಲ ಅದರಲ್ಲಿ ಭೇದ. ಅದರ ಸಗಣಿಯಲ್ಲಿರುವಂಥ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಏನಿದೆ, ಅದು ಕಲ್ಚರ್ ಏನು ಕೆಲಸ ಮಾಡುತ್ತೆ. ಎಮ್ಮೆದು ಸಗಣಿ, ಎಮ್ಮೆ ಯಾಕೆ ನಡೆಯೋದಿಲ್ಲ? ಎಮ್ಮೆ ಎಮ್ಮೆದು ಮಾಡಿ ನೋಡಿದ್ದೀನಿ ನಾನು, ನೋಡಿದ್ದೇನೆ.
ನೋಡಿದ್ದೀರಿ? ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಇದೆ, ಬಹುಕಾಲ ಅದು ಬಾಳೋದಿಲ್ಲ.
ಹ್ಞೂ
ಆಕಳದ ಈ ಗೋವು ಏನಿದೆ, ಗೋವಿನ ಸಗಣಿಯನ್ನು ತಾವು ಪ್ರಯೋಗ ಮಾಡಿ ನೋಡಿದರೆ ಸುಮ್ಮನೆ ಒಂದು ಗ್ರಾಮ್ನಲ್ಲಿ ಸುಮಾರು ಕನಿಷ್ಠ ಹತ್ತು ಕೋಟಿ ಜೀವಾಣುಗಳ ಸಂಖ್ಯೆ.
ಹ್ಞೂ
ಆ ಸಂಖ್ಯೆ ಅನ್ಯ ಪ್ರಾಣಿಗಳಲ್ಲಿ ಕಾಣೋದಿಲ್ಲ. ಆಮೇಲೆ ಈ ಗೋವಿನ ಮೂತ್ರ ಆಗಲಿ ಅಥವಾ ಈ ಸಗಣಿ ಆಗಲಿ ಅದರಲ್ಲಿ ಇರುವಂಥ ಒಂದು ಶಕ್ತಿ ಉಳಿದವುಗಳಲ್ಲಿ ಕಾಣಲಿಲ್ಲ. ನಾನು ಮೊದಲು ಸುಮಾರೊಂದು ಒಂದು ನೂರು ಜರ್ಸಿ ಹಸುಗಳನ್ನು ಸಾಕಿದ್ದೆ. ನನ್ನ ಹತ್ರ ಒಂದು ನೂರು ಎಮ್ಮೆಗಳಿದ್ದವು ಮೊದಲು.
ಹ್ಞೂ ಹ್ಞೂ ಓಕೆ.
ಅವುಗಳನ್ನು ನಾನು ಗಿಡಗಳಿಗೆ ಆ ಸಗಣಿ ಹಾಕ್ತಿದ್ದೆ.
ಹ್ಞೂ
ಅದು ಹಾಕಿದರೆ ಮುಂದಿನ ವರ್ಷ ಮತ್ತೆ ಹಾಕಬೇಕಾಗ್ತಿತ್ತು. ಆ ನಂತರದಲ್ಲಿ ನನ್ನ ಕಡೆ ಒಂದು ಹತ್ತು ಯಾವುದೋ ದೇವ್ರಿಗೆ ಬಿಟ್ಟಂಥ ದನಗಳನ್ನು ತಂದುಬಿಟ್ರೆ ಯಾರೋ, ಆ ಹಸುಗಳ ಸಗಣಿಯನ್ನು ಸೆಪ್ರೇಟಾಗಿ ಇಡ್ತಿದ್ದೆ.
ಹ್ಞೂ
ಯಾಕಂದರೆ ಇವು ಹಾಲಿನ ಹಸುಗಳು, ಇದು ಹಾಗೆ ಇರ್ತಿತ್ತು. ಆ ಸಗಣಿಯನ್ನು ನಾನು ಆ ಗಿಡಗಳಿಗೆ ಹಾಕಿದಾಗ ಆ ಗಿಡಗಳ ಚಿತ್ರನೇ ಬದಲಾಯಿತು. ಮೂರು ಮೂರು ವರ್ಷಗಟ್ಟಲೆ ಅದು ಗೊಬ್ಬರ ಕೇಳಲಿಲ್ಲ ಕೇಳಲಿಲ್ಲ.
ಮತ್ತೆ ಗೊಬ್ಬರ ಹಾಕಬೇಕಲ್ಲ.
ಆಮೇಲೆ ಬಂದಂಥ ಕಾಯಿಗಳು, ಆ ಗೊಬ್ಬರ ಏನು ಹಾಕಿದ್ನಲ್ಲ, ಹಾಕಿದ ನಂತರ ಮಣ್ಣಿನಲ್ಲಿ ಪೋಷಕಾಂಶಗಳು ಹೆಚ್ಚಾಗಿ ಕಾಯಿಗಳು ಚೆನ್ನಾಗಿ ಬಂದು ಆ ಕಾಯಿಗಳ ಹತ್ತಿರ ಯಾವುದೇ ಹುಳುಗಳು ಬರಲಿಲ್ಲ.
ಓ ಹ್ಞೂ ಹ್ಞೂ
ಹಾಂ, ಹುಳುಗಳು ಎಷ್ಟು ಜಾಣ ಅಂದ್ರೆ ತಮಗೆ ಪಚನ ಆಗದೇ ಇದ್ದರೆ ಆ ಹಣ್ಣಿನ ಹತ್ರ ಅದು ಹೋಗೋದಿಲ್ಲ. ಒಂದು ವೇಳೆ ಮಣ್ಣು ಸತ್ವಯುಕ್ತ ಆಗಿತ್ತು ಅಂತಂದ್ರೆ ಅದರ ಎಲ್ಲ ಪೋಷಕಾಂಶಗಳು ಗಿಡದಲ್ಲಿ ಕಾಯಿಯಲ್ಲಿ ಬರ್ತಾವೆ. ಅವು ಬಂದು ಅಂತಂದ್ರೆ ಅವು ಗೊತ್ತಾಗುತ್ತೆ ಈ ಹಣ್ಣು ನನಗೆ ಪಚನ ಆಗುತ್ತೋ ಇಲ್ಲೋ ಅಂತ. ಪಚನ ಆಗದೇ ಇದ್ದರೆ ಅವು ಅದ್ರ ಹತ್ರ ಬರೋದಿಲ್ಲ. ಪಚನ ಆಗದೇ ಇದ್ದರೂ ತಿನ್ನೋರು ಯಾರಾದರೂ ಇದ್ದರೆ ನಾವೇ ಮನುಷ್ಯರೇ.
ಮನುಷ್ಯರೇ
ಈ ಪ್ರಯೋಗಗಳನ್ನು ನಾನು ಮಾಡಿ ನೋಡಿದ್ದೀನಿ.
ಹಾಂ ಹಾಂ
ಆಮೇಲೆ ಅದರ ಒಂದೊಂದು ಈ ಅದರ ಮೇಲೆ ನಾಲ್ಕು ಪೇಟೆಂಟ್ ಇವೆ.
ಹ್ಞೂ
ಮೂತ್ರೆ ಮೇಲೆ ಪೇಟೆಂಟ್ ಇವೆ, ತುಪ್ಪದ ಮೇಲೆ ಪೇಟೆಂಟ್ ಇದೆ, ಎರಡೆರಡು ಪೇಟೆಂಟ್ಗಳಿವೆ. ಇನ್ನು ಎಂಟು ಪೇಟೆಂಟ್ಗಳು ಈಗ ಬಹುತೇಕ ನಾಲ್ಕಾರು ತಿಂಗಳಲ್ಲಿ ಸಿಗ್ತಾವೆ.
ಅಪ್ಲೈ ಮಾಡಿದ್ದಾರೆ. ಹ್ಞೂ.
ಅದ್ರ ಮೇಲಾರು ವಿಶ್ವಾಸ ಇಡಬೇಕಲ್ಲ ಅವರು. ಹಾಗಾದರೆ ಯಾರಾದರೂ ಹಂದಿ ಮೇಲೆ ಪೇಟೆಂಟ್ ತೊಗೊಂಡ್ರ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.